Audio Jungle.
ನಮಸ್ತೆ, ವಂದೇ ಮಾತರಂ. ಮಹಾತ್ಮ ಗಾಂಧೀಜಿಯವರ 155ನೆಯ ಜಯಂತಿ ಆಚರಣೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ 120ನೆಯ ಜಯಂತಿ ಆಚರಣೆ ಸಂಕೇಶ್ವರ ನಗರದಲ್ಲಿರುವ ಪುರಸಭೆ ಕಾರ್ಯಾಲಯದಲ್ಲಿ ಇಂದು ಫೋಟೋ ಪೂಜೆ ಸೀಮಾ ಶ್ರೀಕಾಂತ್ ಹತ್ನೂರೆ ನಗರಾಧ್ಯಕ್ಷರ ಅಮೃತ ಹಸ್ತದಿಂದ ನೆರವೇರಿತು. ಮಹಾತ್ಮ ಗಾಂಧೀಜಿಯವರ ಫೋಟೋ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಫೋಟೋಗೆ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಲಾಯಿತು. ಉಪಸ್ಥಿತಿ ವಿವೇಕ್ ರಾಮಚಂದ್ರ ಕೊಳ್ಳಿ, ಉಪನಗರಾಧ್ಯಕ್ಷರು, ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಸುನೀಲ್ ಪರ್ವತರಾವ್, ಚಿದಾನಂದ್ ಕರ್ದನ್ನವರ್, ಸಂಜಯ್ ಶಿರ್ಕೋಳಿ, ಅವಿನಾಶ್ ನಲ್ಲೋಡೆ, ಮಹೇಶ್ ಹಟ್ಟಿಹೊಳಿ, ದಿಲೀಪ್ ಹೊಸಮನಿ, ತಬ್ರೇಜ್ ಹಜರತ್ ಬಾಯಿ, ಪ್ರಶಾಂತ್ ಕೋಳಿ, ಕುಮಾರ್ ಕಬ್ಬೂರಿ, ರೂಪ್ ಸಿಂಗ್ ನಾಯ್ಕ್, ಮುಖ್ಯಾಧಿಕಾರಿಗಳಾದ ಪ್ರಕಾಶ್ ಮಠದ್, ಆರೋಗ್ಯ ನಿರೀಕ್ಷಕ ಅಧಿಕಾರಿ ತುಕಾರಾಮ್ ಜಮಖಂಡಿ, ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಅನೇಕ ಗಣ್ಯಮಾನ್ಯರು, ಪುರಸಭೆ ಸದಸ್ಯರು, ಸಿಬ್ಬಂದಿ ವರ್ಗದವರು ಈ ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗಾಂಧಿ ಜಯಂತಿ ನಿಮಿತ್ತವಾಗಿ ಭಾರತ್ ಜನಜಾಗೃತಿ ಅಭಿಯಾನ, ಸ್ವಚ್ಛ ಭಾರತ್ ಅಭಿಯಾನದ ನಿಮಿತ್ತವಾಗಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಸಚಿನ್ ಕಲ್ಲಪ್ಪ ಘರ್ಬುಡೆ, SDS college, BSc ಪದವಿ. ಸೆಕೆಂಡ್ ಬಹುಮಾನ ಆರತಿ ಯಂಕಪ್ಪ ಕೊರವರ್, SDS ಸಂಘದ ಮಹಾವಿದ್ಯಾಲಯ, BA ಪದವಿ. ಈ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ತದನಂತರ ಸಂಕೇಶ್ವರ ನಗರದ ಹೃದಯ ಭಾಗವಾದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಜಗದ್ಗುರು ಶ್ರೀ ದುರುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಸಾನ್ನಿಧ್ಯದಲ್ಲಿ ಮತ್ತು ಪುರಸಭೆ ಕಾರ್ಯಾಲಯ ಸಂಕೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಶಾಲಾ ಕಾಲೇಜು ಶಿಕ್ಷಣ ಇಲಾಖೆಯ ಒಂದು ಆಶ್ರಯದಲ್ಲಿ ಸ್ವಚ್ಛತಾ ಪ್ರತಿಜ್ಞಾ ಕಾರ್ಯಕ್ರಮ ನಡೆಯಿತು. ಎಲ್ಲರಿಗೆ ಸ್ವಚ್ಛತಾ ಪ್ರತಿಜ್ಞೆ ಬೋಧಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ವೃಂದದವರು, ಶಾಲಾ ಮಕ್ಕಳು, ಸ್ವಚ್ಛ ಸಂಕೇಶ್ವರದ ಸ್ವಯಂ ಸೇವಕರು, ಸದಸ್ಯರು, ನಾಗರಿಕರು, ಪುರಸಭೆಯ ಪದಾಧಿಕಾರಿಗಳು, ಸಿಬ್ಬಂದಿಯವರು ಮತ್ತು ಸಮಸ್ತ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
155ನೆಯ ಜಯಂತಿ ಕಾರ್ಯಕ್ರಮ ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೆಯ ಜಯಂತಿಯ ಕಾರ್ಯಕ್ರಮದ ನಿಮಿತ್ತ ನಮ್ಮ ಸಂಕೇಶ್ವರ ಪುರಸಭೆಯಲ್ಲಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಹಾಗೆ ನಮ್ಮ ಚೆನ್ನಮ್ಮಾಜಿಯವರ ಸರ್ಕಲ್ದಲ್ಲಿ ಒಂದು ಮಾನವ ಸರಪಳಿಯನ್ನ ಮಾಡಿ, ಮಕ್ಕಳಿಂದ ಸರಪಳಿಯನ್ನ ಮಾಡಿ ಸ್ವಚ್ಛತೆಯ ಬಗ್ಗೆ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಇವತ್ತು ವಿಶೇಷವಾಗಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಡಸೋಸಿಯ ಪೂಜ್ಯರು ಆದಂತ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ವಿಶೇಷವಾಗಿ ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ಪುರಸಭೆಯ ವತಿಯಿಂದ ಎಲ್ಲ ಈ ಒಂದು ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಎಲ್ಲ ಶಿಕ್ಷಕರು, ಮುಂದೆ ಮಕ್ಕಳು, ಇಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರ ವತಿಯಿಂದ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಮಾಡ್ಕೋತಾ ಇದ್ದೀನಿ.
ಗಾಂಧೀಜಿಯವರ 155ನೇ ಜಯಂತಿ ಉತ್ಸವ ಹಾಗೂ ಭಾರತ ದೇಶದ ಜೈ ಜವಾನ್ ಜೈ ಕಿಸಾನ್ ಎಂದು ಘೋಷಣೆ ಹೇಳಿರುವಂತಹ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ 120ನೇ ಜಯಂತಿ ಉತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಸರ್ಕಾರದ ಒಂದು ಮಹತ್ವ ಯೋಜನೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಸಾರ್ವಜನಿಕರಿಗೆ ಸ್ವಚ್ಛತೆ ಕುರಿತು ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು, ಸಾಪ್ತಾಹಿಕ ಕಾರ್ಯಕ್ರಮವನ್ನು ನಿರ್ದೇಶನ ಪ್ರಕಾರ ಆಯೋಜನೆ ಮಾಡಿದ್ವಿ. 17 ತಾರೀಕಿಂದ 30 ತಾರೀಕಿನವರೆಗೂ ವಿವಿಧ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಸ್ವಚ್ಛತಾ ಆಂದೋಲನದ ಪ್ರತಿಜ್ಞಾ ಕಾರ್ಯಕ್ರಮ ಮತ್ತು ಕಾರ್ಯಕ್ರಮವನ್ನು ಇರುವುದರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸುವಂಥ ನಿಡಸೋಸಿ ಮಠದ ನಿಜಲಿಂಗೇಶ್ವರ ಮಹಾಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಸಂಕೇಶ್ವರ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ಎಲ್ಲ ಶಿಕ್ಷಕ ವೃಂದ, ಮಾಧ್ಯಮ ಮಿತ್ರರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೂ ಸಹ ಸ್ವಾಗತವನ್ನು ಕೋರುತ್ತಾ, ಇವತ್ತು ಸ್ವಚ್ಛತೆ ಅಂದ್ರೆ ಕೇವಲ ಪುರಸಭೆಯಿಂದ ಮಾತ್ರ ಸಾಧ್ಯವಲ್ಲ. ಈ ಕುರಿತು ಈಗಾಗಲೇ ಹಲವು ಬಾರಿ ಮಾನ್ಯ ಸ್ವಾಮೀಜಿಯವರು ಸ್ವಚ್ಛತಾ ಸಂಕೇಶ್ವರ ಅಂತೇಳಿ ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ. ಆದ್ರೆ ಸಾರ್ವಜನಿಕರಲ್ಲಿ ಯಾವಾಗ ಸ್ವಚ್ಛತೆ ಬಗ್ಗೆ ಅರಿವು ಬರುತ್ತಾ ಅವಾಗ ಮಾತ್ರ ಹೇಗೆ ತಮ್ಮ ಮನೆಯನ್ನು ಸ್ವಚ್ಛವಾಗಿಡಲಿಕ್ಕೆ ಪ್ರಯತ್ನ ಮಾಡ್ತಾರೋ ಅದೇ ರೀತಿಯಾಗಿ ತಮ್ಮ ಸುತ್ತಮುತ್ತಲಿನ ಪ್ರದೇಶ, ರಸ್ತೆ, ಚರಂಡಿ ಮತ್ತು ಖಾಲಿ ನಿವೇಶನಗಳಲ್ಲಿ ತ್ಯಾಜ್ಯವನ್ನು ಹಾಕದೆ ಪುರಸಭೆಯಿಂದ ನಿಗದಿಪಡಿಸಿರುವಂಥ ವಾಹನಗಳಿಗೆ ಅವುಗಳಿಗೆ ಪ್ರತ್ಯೇಕವಾಗಿ ಹಸಿ ಕಸ, ಒಣ ಕಸ ಮತ್ತು ಹಾನಿಕಾರಕ ಕಸಗಳನ್ನ ವಿಂಗಡಣೆ ಮಾಡಿ ಹಾಕೋದ್ರಿಂದ ಮಾತ್ರ ಇದು ಸ್ವಚ್ಛತೆಗೆ ನಾವು ಸಾಧಿಸ್ಬೋದು. ಅದೇ ರೀತಿಯಾಗಿ ಹೇಳ್ತಾ ಈ ಕಾರ್ಯಕ್ರಮದ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ಅಜ್ಜ.
ಪುರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಪುರಸಭೆಯ ಮುಖ್ಯಾಧಿಕಾರಿಯವರೇ, ಇಲ್ಲಿ ಸೇರ್ತಕ್ಕಂಥ ಸ್ವಚ್ಛ ಸಂಕೇಶ್ವರದ ಸ್ವಯಂ ಸೇವಕರೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿನ ನನಗೆ ತುಂಬ ವಿಶೇಷವಾದದ್ದು. ಈ ಸ್ವಚ್ಛತಾ ಅಭಿಯಾನ ಶುರು ಮಾಡಿ ನಾವು 10 ವರ್ಷ ಆಯ್ತು. ನಾನು ಮಂಗಳೂರಲ್ಲಿರುವಾಗ ಇವತ್ತಿನ ದಿನ ವಿಶೇಷವಾಗಿ ನಾವು ಒಂದು 4-5 ಸಾವಿರ ಜನ ಸೇರಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಕಳೆದ ವರ್ಷ ಇದೇ ದಿನವನ್ನ ನಾವು ಸ್ವಚ್ಛ ಸಂಕೇಶ್ವರ ಅಭಿಯಾನವನ್ನು ಶುರು ಮಾಡಿದ್ವಿ. ಹೀಗಾಗಿ ಸ್ವಚ್ಛತೆಯಲ್ಲಿ ನನಗೊಂದು 10 ವರ್ಷದ ಒಂದು ಅನುಭವ. ವಿಶೇಷವಾಗಿ ನಾವು ಸ್ವಲ್ಪ ದೊಡ್ಡ ನಗರ ಮಂಗಳೂರು, ಅಲ್ಲಿ ಶುರು ಮಾಡುವಾಗ ನಮ್ಗೆ ಎಲ್ಲರೂ ಏನು ಹೇಳಿದ್ರು ಅಂತ ಹೇಳಿದ್ರೆ, ಇದು ಸ್ವಚ್ಛತೆ ಆಗುದಿಲ್ರಿ, ಜನರಿಗೆ ಅಷ್ಟೇ ಅವೇರ್ನೆಸ್ ಇಲ್ಲ. ಬಟ್ ನಾವೊಂದು ಕಂಡ್ಕೊಂಡು ಸತ್ಯ ಏನು ಅಂತ ಹೇಳಿದ್ರೆ, ಜನರಿಗೆ ಬೇಕಾದಷ್ಟು ಇದ್ರ ಬಗ್ಗೆ ಅವೇರ್ನೆಸ್ ಇದೆ, ಬಟ್ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ. ಕಸ ಅವ್ರಿಗೆ ರಸ್ತೆಗೆ ಹಾಕಬಾರ್ದು ಅಂತ ಗೊತ್ತಿದೆ, ಬಟ್ ಮುಂದೆ ಅದನ್ನ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಹೀಗಾಗಿ ನಾವು ಅವ್ರಿಗೆ ಸರಿಯಾದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟದ್ದೇ ಆದ್ರೆ ಸ್ವಚ್ಛತೆ ಏನೋ ದೊಡ್ಡ ಗಗನ ಕುಸುಮ ಏನಲ್ಲ, ಇದು 1-2 ವರ್ಷದಲ್ಲಿ ಸಾಧನೆ ಮಾಡುವಂತ ಒಂದು ವಿಷಯ. ಹೀಗಾಗಿ ಸ್ವಚ್ಛ ಸಂಕೇಶ್ವರ ಅಭಿಯಾನದಲ್ಲಿ ನಾವು ಒಂದು ವರ್ಷ ಶ್ರಮದಾನವನ್ನು ಮಾಡಿದ್ವಿ. ಆದ್ರೆ ನಾವು ಹೆಚ್ಚು ಫೋಕಸ್ ಅನ್ನ ಮನೆ ಮಟ್ಟದಲ್ಲಿ ಹಸಿ ಕಸ ನಿರ್ವಹಣೆ ಹೇಗೆ ಮಾಡೋದು, ಕಸದಿಂದ ಸಂಪನ್ಮೂಲ ಅಂತ ಹೇಗೆ ಕನ್ವರ್ಟ್ ಮಾಡೋದು, ಇಂಥದ್ದನ್ನು ಸ್ವಲ್ಪ ಹೆಚ್ಚು ಫೋಕಸ್ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಪೌರ ಕಾರ್ಮಿಕರು ಮತ್ತು ಕಸ ವಿಂಗಡಣೆ ಮಾಡೋರು, ಕಸ ನಿರ್ವಹಣೆ ಮಾಡೋರು, ಅವರಿಗೆ ಸರಿಯಾದ ತರಬೇತಿ ಆಗ್ಬೇಕಾಗಿದೆ. ಯಾಕಂದ್ರೆ ನಾವು ಇದು ತಗೊಂಡೋಗಿ ಏನ್ ಮಾಡ್ತೀವಿ ಅಂದ್ರೆ ಒಂದು ಡಂಪ್ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ನಾವು ಸ್ವಲ್ಪ ಅಲ್ಲೂ ಕೂಡ ಫೋಕಸ್ ಮಾಡ್ತಾ ಇದ್ದೀವಿ, ಒಂದು ತರಬೇತಿ ಕೇಂದ್ರ. ಯಾಕಂದ್ರೆ ಅವರಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಯಾರೂ ವ್ಯವಸ್ಥೆ ಇಲ್ಲ. ಸೊ ಜನರಲ್ ಅವೇರ್ನೆಸ್ ಇದೆ, ನೀವು ಯಾರ ಹತ್ರ ಹೋಗಿ ಆದ್ರೂ ಕೇಳಿ, ಮನೆ ಸ್ವಚ್ಛ ಇಟ್ಕೊಳ್ತೀವಾ ಇಲ್ವಾ? ಮನೆ ಸ್ವಚ್ಛ ಇಟ್ಕೊಳ್ತೀವಿ, ನಾವು ದಿನ ಸ್ನಾನ ಮಾಡ್ತೇವೆ, ಮಕ್ಕಳು ಬಟ್ಟೆ ಒಳ್ಳೇದು ಹಾಕೊಂಡಿದ್ದಾರೆ ಅಂದ್ರೆ ಏನಂದ್ರೆ ಸ್ವಚ್ಛತೆ ಬಗ್ಗೆ ನಮ್ಗೆ ಆಲ್ರೆಡಿ ಅರಿವು ಇದೆ. ಬಟ್ ಊರ್ ಸ್ವಚ್ಛತೆ ಇದನ್ನೊಂದು ಕಲಿಸ್ಬೇಕು. ಇನ್ನೊಂದು ಮನೆ ಮಟ್ಟದಲ್ಲಿ ಹಸಿ ಕಸ ನಿರ್ವಹಣೆಗೆ ಮತ್ತೆ ಪೌರ ಕಾರ್ಮಿಕರಲ್ಲಿ ಅದ್ರ ಕುರಿತಂತೆ ಜಾಗೃತಿ, ಕಸ ಯಾರು ನಿರ್ವಹಣೆ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾಡ್ಬೇಕಾಗಿದೆ ಅಂತ ನಮಗೆ ಅನಿಸಿ ನಾವು ಒಂದು ತರಬೇತಿ ಕೇಂದ್ರವನ್ನು ಮಾಡೋರಿದ್ದೇವೆ. ಹೀಗಾಗಿ ಸ್ವಚ್ಛತೆ ನಮ್ಮೆಲ್ಲರ ಆದ್ಯತೆ. ಇವತ್ತಿನ ದಿನನೇ ಯಾಕೆ ಸ್ವಚ್ಛತೆ ಮಾಡಬೇಕು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು ಇದಕ್ಕೆ ಇನ್ನಿಲ್ಲದ ಮಹತ್ವವನ್ನು ಕೊಟ್ಟಿದ್ರು. Sanitation is more important than freedom ಅಂತ ಹೇಳಿದ್ರು. ಅಂದ್ರೆ ಸ್ವಚ್ಛತೆ ನಮ್ಮ ಸ್ವಾತಂತ್ರ್ಯಕ್ಕಿಂತನೂ ಪ್ರಮುಖವಾದದ್ದು ಅಂತ ಹೇಳಿ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರ ಜೀವನವನ್ನ ನಾವು ಆಮೂಲಾಗ್ರವಾಗಿ ಅಧ್ಯಯನ ಮಾಡಿದ್ರೆ, ಅವ್ರು ಇನ್ನೊಂದು ಹೇಳ್ತಿದ್ರು, "Be the change that you want to see in the world." ನೀ ಜಗತ್ತಿನಲ್ಲಿ ಏನನ್ನ ಕಾಣಬೇಕು ಅಂತ ಬಯಸ್ತಾ ಇದೆಯೋ ಅದನ್ನ ನೀನ್ ಮೊದಲು ಮಾಡ್ಕೋ ಅಂತ ಹೇಳಿ. ನೀ ಸ್ವಚ್ಛತೆ ಬಯಸ್ತಾ ಇದ್ರೆ ನೀನು ಸ್ವಚ್ಛವಾಗಿರ್ಬೇಕು.
ಒಂದೇ ಪ್ರತಿಜ್ಞೆ के लिए होशियार। ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಭಾರತದ ಕನಸು ಕಂಡಿದ್ದರು ಮತ್ತು ಅದು ಕೇವಲ ಸ್ವಾತಂತ್ರ್ಯ ಮಾತ್ರವಲ್ಲದೆ ಅಭಿವೃದ್ಧಿ ಹೊಂದಿದ್ದ.
ಭಾರತದ ಕನಸು ಮಹಾತ್ಮ ಗಾಂಧೀಜಿಯವರು ದೊರಕಿಸಿ ಈಗ ದೇಶವನ್ನು ಅಚ್ಚುಕಟ್ಟಾಗಿ ಸ್ವಚ್ಛವಾಗಿಡಲು ತಾಯಿ ಭಾರತಕ್ಕೆ ಸ್ವಚ್ಛತೆಗೆ ಬದ್ಧವನಾಗಿರುತ್ತೇನೆ ಮತ್ತು ಇದಕ್ಕಾಗಿ ನನ್ನ ಸಮಯವನ್ನು ವಿನಿಯೋಗಿಸುತ್ತೇನೆ ಎಂದು ಈ ಮೂಲಕ ನಾನು ಸ್ವಚ್ಛತಾ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇನೆ.